ನಮ್ಮ ತತ್ವಪದಕಾರರ ತತ್ವಪದಗಳಂತೆ, ಶಿವಶರಣರ ಸ್ವರವಚನಗಳಂತೆ ಜೈನರು ಕೂಡ ತಮ್ಮ ಭಕ್ತಿ ಪ್ರಧಾನವಾಗಿರುವಂಥ ಜೈನ ಹಾಡುಗಳನ್ನು ರಚಿಸಿರುವಂಥದ್ದನ್ನು ನಾವು ನೋಡ್ತೀವಿ. ನಾನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ನಮ್ಮ ನಾಗಮಂಜುಳ ಜೈನ್ ಅವರ ಈ ಜಿನಗಾನದಲ್ಲಿ ನೂರ ಎಂಟು ಜೈನ ಹಾಡುಗಳು ಇವೆ ಅಂತ ಹೇಳಿದೆ. ಜಿನಸ್ತುತಿ, ಗುಮ್ಮಟ ಸ್ತುತಿ, ಜಿನವಾಣಿ ಸ್ತುತಿ, ಜ್ವಾಲಾಮಾಲಿನಿ ಸ್ತುತಿ, ಅದ್ರ ಜೊತೆಗೆ ಪದ್ಮಾವತಿ ಸ್ತುತಿ, ಬ್ರಹ್ಮದೇವನ ಸ್ತುತಿ, ವಂದನೆ, ಹೀಗೆ ಒಂಬತ್ತು ವಿಭಾಗಗಳಲ್ಲಿ ಈ ಹಾಡುಗಳನ್ನು ವರ್ಗೀಕರಿಸಲಾಗಿದೆ. ಮತ್ತು ವಿಶೇಷ ಅಂತಂದರೆ ಈ ಕರ್ನಾಟಕ ಸಂಸ್ಕೃತಿಗೆ ಜೈನಾಚಾರ್ಯರ ಕೊಡುಗೆ ದೊಡ್ಡದು ಅನ್ನುವಂಥದ್ದು. ಯಾಕಂದರೆ ಆರಂಭದೊಳಗೆ ಡಾಕ್ಟರ್ ಕಿಟಲ್ ಅವರು ಛಂದೋಂಬುದಿ ಅನ್ನುವಂಥ ಒಂದು ಕೃತಿಯನ್ನು ಸಂಪಾದನೆ ಮಾಡ್ತಾರೆ, ನಾಗವರ್ಮನ ಛಂದೋಂಬುದಿ. ಅದಕ್ಕೊಂದು ಅರವತ್ತು ಪುಟದ ಪ್ರಸ್ತಾವನೆಯನ್ನು ಬರೀತಾರೆ ಅವರು ಆ ಕಾಲಕ್ಕೆ, ಇಂಗ್ಲೀಷಲ್ಲೇ ಮತ್ತು ಕನ್ನಡ. ಅರವತ್ತು ಪುಟದ ಪ್ರಸ್ತಾವನೆ. ಆ ಅರವತ್ತು ಪುಟದ ಪ್ರಸ್ತಾವನೆ ಕರ್ನಾಟಕದ ಕನ್ನಡ ಸಾಹಿತ್ಯ ಚರಿತ್ರೆಯನ್ನೇ ಅವರು ಬರೀತಾರೆ. ಅಲ್ಲಿ ಅಲ್ಲಿ ಅವ್ರು ಹೇಳೋದೇನೆಂದರೆ, ಮೊದಲು ಜೈನ ಸಾಹಿತ್ಯ, ಆ ನಂತರ ಶೈವ ಸಾಹಿತ್ಯ, ಆನಂತರ ಲಿಂಗಾಯತ ಸಾಹಿತ್ಯ, ಆನಂತರ ಶ್ರೀ ವೈಷ್ಣವ ಸಾಹಿತ್ಯ ಅಂತ ಅವರು ಪಟ್ಟಿ ಮಾಡ್ತಾರೆ. ಒಂದು ಬಹಳ ಮಹತ್ವದ ಸಂಗತಿಯನ್ನು ಹೇಳ್ತಾರೆ ಅವರು. ಜೈನ ಸಾಹಿತ್ಯ ಅದು ಮುಖ್ಯವಾಗಿ ಈ ಸೈಂಟಿಫಿಕ್ ಸಾಹಿತ್ಯಕ್ಕೆ ಜೈನರ ಕೊಡುಗೆ ದೊಡ್ಡದು ಅನ್ನುವಂಥದ್ದನ್ನು ಹೇಳ್ತಾರೆ. ಸೈಂಟಿಫಿಕ್ ಅಂದರೆ ಶಾಸ್ತ್ರ ಅಂತ, ಇವತ್ತೇನು ವಿಜ್ಞಾನ ಅಂತೀವಲ್ಲ, ಅವತ್ತು ಶಾಸ್ತ್ರ ಸಾಹಿತ್ಯವನ್ನು ಜೈನ ಕವಿಗಳು ಸಾಕಷ್ಟು ಬರೆದಿರುವಂಥದ್ದನ್ನು ಇಲ್ಲಿ ನೋಡ್ಬೋದು. ಹಾಗಾಗಿ ಅವರ ಕೊಡುಗೆ ಉದಾಹರಣೆಗಳನ್ನು ನಾವು ಕೊಡ್ಬೋದು. ನಮ್ಮ ಲೌಕಿಕ ಶಾಸ್ತ್ರಗಳಿವೆ, ಕೇವಲ ನಮ್ಮ ಪಠ್ಯಕ್ರಮದಲ್ಲಿ ಓದುವಂಥ ಛಂದಸ್ಸು, ವ್ಯಾಕರಣ, ಅಲಂಕಾರ ಇವು ಮಾತ್ರ ಅಲ್ಲ. ಅಶ್ವಶಾಸ್ತ್ರವನ್ನು ಬರೆದವರು ಅವರೇ, ಗಜಶಾಸ್ತ್ರವನ್ನು ಬರೆದವರು ಅವರೇ, ಸೂಪಶಾಸ್ತ್ರವನ್ನು ಬರೆದವರು ಅವರೇ. ಇಂಥ ಶಾಸ್ತ್ರಗಳಿಗೆ ಸಂಬಂಧಪಟ್ಟಂಥ ಹೆಚ್ಚು ಕೃಷಿಯನ್ನು ಜೈನರು ಮಾಡಿರುವಂಥದ್ದನ್ನು ನಾವು ನೋಡಿ. ಮತ್ತೆ ಈ ಹಾಡುಗಳಿಗೆ ಸಂಬಂಧಿಸಿ ಹೇಳೋದಾದರೆ ಜೈನರಲ್ಲಿ ಹಾಡುಗಳಿಗೆ ಒಂದು ದೊಡ್ಡ ಪರಂಪರೆ ಇದೆ. ಅದನ್ನು ಒಂದು ಎರಡು ಮಾತಿನಲ್ಲಿ ನಿಮಗೆ ಹೇಳೋದಾದ್ರೆ, ರತ್ನಾಕರನ ಹಾಡುಗಳು ಅನ್ನುವಂಥದ್ದು ಈಗಾಗಲೇ ಜನಜನಿತವಾಗಿರುವಂಥ ಅನೇಕ ಹಾಡುಗಳು. ರತ್ನಾಕರ ವರ್ಣಿ ಕವಿ ರತ್ನಾಕರನ ಬರೆದಂಥ ಆ ಕವಿಯ ಹಾಡುಗಳು ಸಾಕಷ್ಟು ನಮಗೆ ಸಿಗ್ತವೆ. ಅವು ಕರ್ನಾಟಕದಲ್ಲಿ ಎಷ್ಟು ಪ್ರಸಿದ್ಧಿಯಾಗ್ಯಾವ ಅಂದ್ರೆ ಅದನ್ನ ರತ್ನಾಕರನ ಹಾಡುಗಳು ಅಂತ ಯಾರೂ ಕರೆಯೋದಿಲ್ಲ, ಅಣ್ಣನ ಹಾಡುಗಳು ಅಂತ ಕರೀತಾರೆ. ಬಹುಶಃ ಅಣ್ಣನ ಹಾಡುಗಳ ಹೆಸರಿನಲ್ಲಿ ಈ ನಾಡಿನ ಬಹುದೊಡ್ಡ ವಿದ್ವಾಂಸರಾದಂಥ ಡಾಕ್ಟರ್ ಹಂಪ ನಾಗರಾಜಯ್ಯನವರು ಅಣ್ಣನ ಹಾಡುಗಳನ್ನು ಸಂಗ್ರಹಿಸಿ ಕೊಟ್ಟಾರೆ. ಇದು ಆದ ಮೇಲೆ ಕನ್ನಡ ವಿಶ್ವವಿದ್ಯಾಲಯದ ಒಂದು ಕೆಲಸ ನಡೀತು, ಅದನ್ನು ಹೇಳಲೇಬೇಕು ನಾನು, ಯಾಕಂದರೆ ಆ ಕೆಲಸ ಮಾಡಿದಂಥವನು ನಾನು. ಕನ್ನಡ ಜೈನ ಹಾಡುಗಳು ಅಂತ ಹೇಳಿ ಈ ಮಠಮಾನ್ಯಗಳಲ್ಲಿ ಇರುವಂಥ ತಾಡೋಲೆಗಳನ್ನು ಪರಿಶೋಧಿಸಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಭಂಡಾರದಲ್ಲಿರುವಂಥ ಹಸ್ತಪ್ರತಿಗಳನ್ನು ಪರಿಶೋಧಿಸಿ, ಶ್ರವಣಬೆಳಗೊಳ ಇರ್ಬೋದು, ಮೂಡುಬಿದಿರೆ ಇರ್ಬೋದು, ಕಾರ್ಕಳ ಇರ್ಬೋದು, ಈ ಎಲ್ಲ ಜೈನ ಮಠಗಳ ಹಸ್ತಪ್ರತಿಗಳನ್ನು ಪರಿಶೀಲಿಸಿ ಅಲ್ಲಿರುವಂಥ ಮಂಗಳಾರತಿ ಪದಗಳನ್ನು, ಶೋಭಾನದ ಪದಗಳನ್ನು, ಯಕ್ಷ ಯಕ್ಷಿಣಿಯರ ಪದಗಳನ್ನು ಮತ್ತು ತೀರ್ಥಂಕರರ ಹಾಡುಗಳನ್ನು ಸಂಗ್ರಹಿಸಿ ಹಂಪ ನಾಗಯ್ಯವರ ಹಾಡುಗಳ ಜೊತೆಗೆ ಒಂದು ಸಾವಿರ ಹಾಡುಗಳನ್ನು ಸಂಗ್ರಹಿಸಿ ಕನ್ನಡ ವಿಶ್ವವಿದ್ಯಾಲಯದಿಂದ ಪ್ರಕಟವಾಗಿರುವಂಥದ್ದನ್ನು ನಾವು ಗಮನಿಸಬೇಕು. ಅಂದರೆ ಹುಡುಕಿದರೆ ಇನ್ನೂ ಈ ಜೈನ ಹಾಡುಗಳ ಬಹುದೊಡ್ಡ ನಿಧಿ ನಮಗೆ ಸಿಗ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅಂಥದ್ದೊಂದು ಅಪರೂಪದ ಕೃತಿ ಇವತ್ತು ನಮ್ಮ ಹಿರಿಶಾಂತವೀರ ಮಹಾಸ್ವಾಮಿಗಳ ಪರಮ ಭಕ್ತರಾಗಿರುವಂಥ ಈ ಜೈನ ಸಮುದಾಯದ ನಮ್ಮ ನಾಗಮಂಗಲ ಜೈನವರ ಕುಟುಂಬ ವರ್ಗದವರು ಈ ವೇದಿಕೆಯಲ್ಲಿ ಇದನ್ನು ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಇದು ನಿಜವಾಗ್ಲೂ ಧರ್ಮ ಸಮನ್ವಯದ ಒಂದು ವೇದಿಕೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬಹುದು. ಮತ್ತು ಈ ಹಾಡುಗಳ ವಿಶಿಷ್ಟತೆ ಏನು ಅಂತಂದರೆ, ಈಗಾಗಲೇ ಇವುಗಳ ಸಂಗೀತಕ್ಕೆ ಯೂಟ್ಯೂಬ್ನಲ್ಲಿ ಒಳಪಡಿಸ್ಯಾರ ಅವರು. ನನಗೆ ಪ್ರತಿ ಬೆಳಿಗ್ಗೆ ಈ ಹಾಡುಗಳನ್ನು ಅವರು ಕೇಳಿಸುವಂತೆ ಮಾಡಿದ್ದಾರೆ. ಭಾಳ ಇಂಪಾದ ಒಬ್ಬ ಕಲಾವಿದರನ್ನು ಅವರು ಕರೆಸಿ ಅವರು ರಚಿಸಿದಂಥ ಈ ಸಾಹಿತ್ಯಕ್ಕೆ, ಹಾಗಾಗಿ ಬಹುಶಃ ಈ ಹೆಸರು Jinagana ಇದು ಸೂಕ್ತವಾದ ಹೆಸರು. ಜೈನ ಜಿನನನ್ನ ಜಿನನನ್ನ ಪ್ರಾರ್ಥಿಸುವಂಥ, ಸ್ತುತಿಸುವಂಥ, ಸ್ವರವೆತ್ತ ಆತನನ್ನು ಕೀರ್ತಿಸುವಂಥ ಇದು ನಿಜವಾದ Jinagana ಒಂದು ಅರ್ಥಪೂರ್ಣವಾದ ಹೆಸರು ಅನ್ನುವಂಥದ್ದನ್ನು ನಾವು ಎಲ್ಲರೂ ಕೂಡ ಒಪ್ಪಿಕೊಳ್ಳಲೇಬೇಕಾಗಿರುವಂಥದ್ದು. ಇಪ್ಪತ್ನಾಲ್ಕು ತೀರ್ಥಂಕರರ ಚರಿತ್ರೆ ಈ ಹಾಡುಗಳಲ್ಲಿದೆ, ದೀಪೋತ್ಸವ ಈ ಹಾಡುಗಳಲ್ಲಿದೆ, ಚಾತುರ್ಮಾಸ ಅಂದರೆ ಈ ವರ್ಷದ ನಾಲ್ಕು ತಿಂಗಳು ಮಳೆಗಾಲದಲ್ಲಿ ನಮ್ಮ ಮುನಿಗಳು ಒಂದು ಕಡೆ ನಿಂತು ಧರ್ಮ ಪ್ರವಚನ ಮಾಡುವಂಥ ರೀತಿಯಲ್ಲಿ ಆ ಮುನಿಗಳ ಈ ಚಾತುರ್ಮಾಸ ಕಾರ್ಯಕ್ರಮ ಕಾರ್ಯಕ್ರಮದ ರೂಪರೇಷೆಗಳೇನು ಅನ್ನುವಂಥದ್ದು ಈ ಹಾಡಿನಲ್ಲಿ ಅವರು ಹಿಡಿದಿಟ್ಟಿದ್ದಾರೆ. ಪಂಚಕಲ್ಯಾಣ ಇದು ಎಲ್ಲ ಧರ್ಮದಲ್ಲಿ ಇದೆ. ನಮ್ಮ ವೀರಶೈವ ಲಿಂಗಾಯತಕ್ಕೆ ಬಂದರೆ ಲಿಂಗಧಾರಣೆ ಮಾಡೋದು, ಹೆಸರಿಡುವಂಥದ್ದು, ನಮ್ಮ ಕ್ರಿಯಾವಿಧಾನ ಮಾಡುವಂಥ ಈ ರೀತಿ ಜೈನರಲ್ಲಿಯೂ ಕೂಡ ಕೆಲವು ಪಂಚಕಲ್ಯಾಣ ಅದು ಆ ಕಾರ್ಯಕ್ರಮವಿದೆ. ತೊಟ್ಟಿಲ ಶಾಸ್ತ್ರ ಬಹಳ ಸಾಮಾನ್ಯವಾಗಿ ಮಗುವನ್ನು ತೊಟ್ಟಿಲಿಗೆ ಹಾಕಿ ಹೆಸರಿಡುವಂಥ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಹಾಡುಗಳಿವೆ. ಮತ್ತು ಜನಾರತಿ ಮಾಡುವಂಥ ಹಾಡುಗಳು ಕೂಡ ಇಲ್ಲಿವೆ. ಹೀಗಾಗಿ ಜೈನ ಧರ್ಮಕ್ಕೆ ಅಥವಾ ಆಚಾರ, ನಂಬಿಕೆ ಮತ್ತು ಸಂಪ್ರದಾಯಗಳಿಗೆ ಸಂಬಂಧಿಸಿದಂಥ ಹಾಡುಗಳು ಇಲ್ಲಿ ವ್ಯಕ್ತವಾಗಿರುವಂಥದ್ದನ್ನು ನಾವು ಗಮನಿಸಬೇಕು. ಈ ಕೃತಿಗೆ ಬಹಳ ದೊಡ್ಡ ದೊಡ್ಡವರು ಮುನ್ನುಡಿ ಬರೆದ.
ಪರಮ ಪೂಜ್ಯರಾದಂಥ ಹಿರಿಶಾಂತವೀರೇಶ್ವರ ಮಹಾಸ್ವಾಮಿಗಳಂತೂ ಸುದೀರ್ಘವಾಗಿ ಈ ಹಾಡುಗಳನ್ನೆಲ್ಲ ಸಮಗ್ರವಾಗಿ ಓದಿ, ಈಗೇನು ನಾನು ಮಾತಾಡಕ್ಕೆ ನಾವೆಲ್ಲ ಅಂಶಗಳನ್ನು ಪರಮ ಪೂಜ್ಯರು ಇದರಲ್ಲಿ ಅವರ ತಮ್ಮ ಮಾತುಗಳಲ್ಲಿ.